ನೀನ್ ಇಲ್ಲೇ ಕುಂದ್ರು ಗಡ್ಡಿಗೆ. ಓನರ್ ಬಂದ್ರೆ ನೀನ್ ಹೇಳೋ, ಹಂಗೆ ಬಿಟ್ಟೋಗಿದ್ದು ಒಬ್ಬನೇ.
ಬರಿಯಪ್ಪ ಎಲ್ಲಾರ ಕೆರೆಗಿದ್ದವರೆಲ್ಲ ಗಡಿಗೆ ಬರ್ಸಪ್ಪ.
ಓನರ್ ಕರ್ಕೊಂಬಂದನ ಪೇಶ, ಓಡಲೇ ಪೇಶ, ಓಡು.
ಇಲ್ಲಿ ಕೆರೆಯನ್ನ ದಾಣಿ ತಗೊಂಡ್ರಿ ಮೀನ್ ಹಿಡಿಯಾಕ ನಾವ್ ಸಾಯಕ್ಕೆ ಇದು ಮಾಡ್ರಿ ಎಲ್ಲಾರ ಹುಡುಗನ್ ಕರ್ಸಲ್ಲ ಇಲ್ಲಿ.
ಅಣ್ಣ ಆಡಲ್ಲ ಅಣ್ಣ.
ಇವತ್ತು ಕರೆ ಅದ, ನೀನ್ ಹಿಡ್ಕೊಂಡ್ ಬರ್ಕೊಂಬರ್ರಿ.
ನೋಡಿ ಹೋಗ್ಬಿಡ್ರಿ ಮತ್ತೆ.
ಹ್ಮ್.
ಏ ಯಾಕೆ ಹೋದ್ರಿ? ರೊಕ್ಕ ಕೊಟ್ರ ಸಿಗ್ತಾವ. ಹಾ,
ರೊಕ್ಕ ರೊಕ್ಕ ಕೊಡು.
ನಮ್ಮ ಮನೆ ರೊಕ್ಕ ಇಲ್ಲ, ಸುಮ್ನೆ ಕುಂತೀವಿ.
ಮತ್ತೆ ಹೋಗ್ಬಿಡ್ರಿ, ಹಿಡ್ಕೊಂಬರ ಬಿಡ್ರಿ.
ಅದಕ್ಕೆ ಹೋಗ್ಬರ್ರಿ ಮತ್ತೆ.
ಉದ್ರಿ ಮೀನ್ ಯಾಕೆ ಬಿಡ್ಬೇಕು?
ಹಾ.
ಹೇಳ್ರಿ.
ಕೆರೆ ನೀನು ಬೈದ್ರಂಗರಿ ಮತ್ತೆ ಬೈತೆ ನಾನು.
ಇಲ್ಲ, ಅವ್ನ್ ಕೆರೆ ಕಡೆ ಹೋಗ್ಯಾನ, ಅಷ್ಟೊತ್ತು ಹಿಡ್ಕೊಂಡ್ ಬಂದ್ಬಿಡ್ರಿ ಕಡೆ.
ಹ್ಮ್.
ಹಾ ಹಾ
ಹ್ಮ್ರ ಬೈರಂಗ.
ಒಂದ್ ಜಲ್ಲಿ ಹಿಡ್ಕೊಂಬರ್ಬೇಕು. ನಮ್ ಕೆರೆ ಬಂದಂದ್ರ ಮತ್ತೆ ಆಗ್ಲಾಗ್ತಾನ.
ಆಯ್ತು ಆಯ್ತು.
ಸುನಾಮಿಗೇನು ಬಂದ್ರಂಗ ಕೆರೆಯಾಗ?
ಇದೇ ಸಮುದ್ರ ಮಾಡಿದ್ನೆ ಸುನಾಮಿ ಬರಾಕ.
ನಮ್ಮ ನಸೀಬ್ ಗಂಡಿತ್ತಂದ್ರ ಸುನಾಮನ ಬರ್ತದ, ಸುಂಡ್ರಗಳನ್ನ ಏನ್ ಬೇಕಾರ್ ಬಂದು ಮುಚ್ಕೊಂಡು ಹೋಗ್ಬೋದು. ಯಾ ಸುಮ್ಮನೆ
ಬಾ, ಹೆಂಗ ಬರ್ತದ ಹೆಂಗ ಬರ್ತದ ಬಾ ನೋಡಮ್ ಬಾ.
ಏ ಬರದಲ್ಲ, ಬರ್ರಿ, ಬರದಲ್ಲ.
ಕೆರೆಯಾಗ ಹೆಂಗ ಬರ್ತದ ಬಾ.
ಕೆರೆ ಹೆಂಗ್ ಬರ್ತದ?
ಹಂಗಾರ ಹೋಗ್ ನಡ್ರಿ ಹಂಗಾರ.
ಹಾ, ಹೆಂಗಿ ಕರೆ ಅದಲ್ಲ ಇವತ್ತು.
ಹ್ಮ್ ಹ್ಮ್ ಮುಸುಳಿ ಇದ್ರಂಗ ನಾವ್.
ಹೌದು,
ಯಾರ ಅವ್ನ್ ಯಾ ಮುಸುಳೆಲ್ಲ ಗಿಸುಳೆ ಬಾ, ಮೊದಲು ನೀ ಬಾ, ಹೇಳ್ತ ನಾನು.
ಏ ಅಂಜಿಕ್ ಬರ್ತ ಹೇಳ, ನೀವ್ ಹಿಡಿಬೇಕು ನೋಡಿ ಹೇಳಾಕತ್ತಿ.
ಹಾ, ನಾವ್ ಹೇಳ್ತೀವಿ ಬಾ, ನೀ ಬಾ,
ನಾ ಹೇಳ್ತೀವಿ ಬಾ.
ಬರವಲ್ಲ.
ನಮ್ ಜೊತೆ ಸುಮ್ನೆ ಇರ್ ನೀನ್ ಬಾ.
ನನಗೆ ಎರಡು ಮೀನು ಕೊಡ್ಬೇಕು ನೋಡಿ ಹೇಳಾಕತ್ತಿ ನಾನು.
ಹಾ, ನೀವು ಓಸ್ ನೀನೇ ತಾಣ ಬಿಡು ಬಾ.
ಕೊಡ್ಬೇಕು ನೋಡು.
ಹಾ, ಕೊಡ್ತು ಬಾ.
ಬಲೆ ಹಂಗ ಮೀನ್ ಹಿಡಿಯಾಕ.
ಏ ನಾನ್ ಕಬಡ್ಡಿ ಪ್ಲೇಯರ್ ಏನೇ, ಗಪ್ನ ಕಾಲ್ ಹಿಡ್ದು ಹಿಂಗ್ ಎಳ್ಕೊಂಬಂದ್ ಬಿಡ್ತ ನೋಡ್ರಿ ನಾ.
ಆಯ್ತ್ ಬೇಡ ಬೇರೆ ಬಾ, ನಮ್ಗೆ ಅದೇ ಬೇಕು ಮತ್ತೆ.
ಆಯ್ತ್ ಬಾ ಹಂಗ ರೆಡಿ ಮಂದಿ. ಈ ಸುಮ್ಮನೆ ಬ್ಯಾಡ ರೀ, ಇಷ್ಟು ದೊಡ್ಡ ಕೆರೆಯಾಗ ಮುಸುಳಿ ಗಿಸುಳಿ ಇದ್ರಂಗ ಆವಪ್ಪ ಅವ್ರತಾವ. ಯಾಕೆ ಸುಮ್ನೆ ಹೋಗ್ ನಡ್ರಿ ಮನಿ ಬೇಡ. ನಿಮ್ಗಲ್ಲಿ ಯಾಕಪ್ಪ ಸುಮ್ನೆ ಬೇಕಿದ್ರೆ ನಾನು ಜಗ್ಗನೋಟ್ಲ ಪುಗ್ಗಿ ಕೊಡಿಸ್ ನಡಿ, ಹೋಗ್ ನಡ್ರಿ.
ಲೇ ಅಂಜಿಪುರ್ಕ, ನೀ ಇಲ್ಲೇ ಇರು, ನಾ ಹಿಡ್ಕೊಂಬರ್ತ ಹೋಗಿ.
ಹಾ, ನಾನ್ ಹಿಡ್ಕೊಂಬರ ಹೋದ್ನಿ ನಾನು.
ಏ ತಡ್ತಾರೆ, ಇಲ್ಲಿ ಬಲೆ ಅದನ್ನ ಹೋಗಿ ತಾಂಬರ್ತೀನಿ. ಇಲ್ಲಿ ಎಲ್ಲೇ ಇಟ್ಟಿದ್ದೆ ಹುಡ್ಕೊಂತಾರೆ, ಬರ್ತಾರೆ.
ಹಾ ಆಯ್ತು. ಹಾ,
ಸುಮ್ಮನೆ ಇಂತ ಕೆರೆ ಗಿಡಬಹುದು ಹೆಂಗಾರ ಮಾಡಿ ಕೆರೆ ಹೋಗ್ಬಿಡಮ್ ನೋಡಿ. ಮನೆ ಅನ್ನ ಬೇಡ ಉಂಡು ಮಕ್ಕ ಸುಮ್ಮನೆ ಇಂತ ಕೆರೆಯಾಗ ಮುಸುಳಿ ಗಿಸುಳಿ ಇದ್ರೆ ಅವ ಹಿಡಿದ್ರ ಹಿಡಿಯಕ್ ಹೋಗಿ ಹಿಡ್ ತಿಂದ್ರ ಬಿಟ್ರೆ ಏನ್ ಜೀವ ಬರ್ತದ ಮತ್ತೆ ಬರೋದಲ್ಲ. ಸುಮ್ಮನೆ ಏನ್ ನಿಂತದ ಮೀನ ತಿನ್ನೋದು? ರೊಕ್ಕ ಕೊಟ್ರ ಬರ್ತದ ಬೇಕಾದಷ್ಟು, ನಾನ್ ಕೊಡಿಸ್ತಾನ ಬಾ ಬೇಕಿದ್ರೆ ನಿನಗ.
ಹಿಡಿಯೋರ್ಗೆ ಏನ ಬಿಡೋದಲ್ಲ, ಮನೆ ಮನೆ ಐತಿದಲ್ಲ ಬರ್ರಿ, ನಾವೇ ನಡಿತೀವಿ ತಗ, ನಿಂತ್ಗೆ ಇಲ್ಲೇ ಕುಂದ್ರ ನೀನು.
ಆಯ್ತ್ ನಿಮ್ಮಿಷ್ಟ ಹೆಂಗಾರ ಮಾಡಿ ಹೆಂಗಾರ ಬಿಡ್ರಿ, ಇಲ್ಲಿ ಗಡ್ಡಿ ಕುಂದಿರ್ತೀನಿ. ಬೇಕಿದ್ರೆ ಇನ್ ಯಾವ ಓನರ್ ಏನಾರು ಕೆರೆ ಓನರ್ ಬಂದ್ರೆ ಏನ ಕಾಯ್ತಿರ್ತೇನೆ ತಗ ನಾನು. ಓಕೆ.
ಓಕೆ.
ನಾನ್ ಮೊಲ ಬಂದ ನೋಡು, ಹಿಡಿದು ಬಿಡು, ಬಡ ಬಡ ಹಿಡಿದು ಬಿಡ್ರಿ.
ಹಾ, ಇಟ್ಟಿದ್ದೆ ತಾಮಂದೆ.
ಆ ದೊಡ್ಡದಿದ್ದಂಗ ನಿಂತಿರ್ತಾನೆ ಏನದು?
ಯಾವಾಗ್ಲ ಇಲ್ಲೇ ಇಡ್ತೀವಿ, ಅದಕ್ಕೆ ಇಲ್ಲೇ ಇಟ್ಟಿವಿ ಬಲಿ.
ಏನಿದು ಹಿಂಗ ಅದು?
ಇದೇ ಬಾರಿ.
ಬಲಿ ಇದು. ಹಾ.
ಮೀನ್ ಇದ್ರ ಇದ್ರ ಕೂಡ ಹಿಡಿತಾರ?
ಹಾ.
ಮತ್ತೇನ್ ಗಾಣ ಹಿಂಗ ಹಿಂಗ ಇರ್ತದಲ್ಲ, ಅದ್ರ ಕೂಡ ಹಾಕ್ತಾರಲ್ಲ.
ಯಾವ್ದು ಕೂಡ ಅಲ್ಲ, ಇದು ಹಾಕೋದು ಸುಮ್ಮನೆ ಬಂದ್ ಕಟ್ಟಿ ನಿಂತ್ರ ತಾನೇ ಬೀಳ್ತಾವ.
ಹಂಗ.
ಆಯ್ತಣ್ಣ, ಓನರ್ ಬಂದ್ರ ನೋಡ್ಕೊಂತೀರ ಅಷ್ಟೇ.
ಅದ್ ನೋಡ್ಕೊಂತಿರ್ತನ, ಏನ್ ಟೆನ್ಷನ್ ತಗೊಳ್ರಿ.
ಹ್ಮ್. ಬೋಂಬರಿ.
ಬಡ ನಿಂತ್ಕೊಂಬರ್ರಿ, ಇಲ್ಲೇ ಇರ್ತ ನೋಡ್ರಿ.
ಆಯ್ತಣ್ಣ, ಬಿಚ್ಚಲಣ್ಣ.
ಓನರ್ ಬಂದ್ರಿಗೇನ ಸೀಟ್ ಹೊಡಿತೀನಿ, ಬಂದ್ಬಿಡ್ರ ಗಪ್ಪಲೆ ನೋಡ್ಕೊಂತಿರ್ತನ.
ಹಾ. ಆಯ್ತು, ಹೇಳಿ ಬಾ.
ಆಯ್ತಣ್ಣ, ನಾ ಹೇಳಿದ್ನ ಅಣ್ಣ.
ನಾ ಹೋತ್ ನೋಡ್ ಬಾ.
ನಾ ಇಬ್ರು ಹೋಗಿ ಮೀನು ಹಿಡ್ತೀವಿ ಒಳಗೆ ಹೋಗಿ, ನೀನು ಇಲ್ಲೇ ಕುಂದ್ರ ಗಡ್ಡಿಗೆ. ಓನರ್ ಬಂದ್ರೆ ನೀನು ಹೇಳು, ಹಂಗೆ ಬಿಟ್ಟು ಹೋಗಿದ್ದು ಒಬ್ಬನೇ.
ಓಕೆ, ನೀ ಏನ್ ಚಿಂತೆ ಮಾಡ್ಬೇಡ್ರಣ್ಣ, ಬಂದಾಗ ಶೀಟ್ ಹೊಡಿತೀನಿ, ಬಂದ್ಬಿಡ್ರಿ ಮ್ಯಾಗ ಗಡ್ಡಿಗೆ.
ಆಯ್ತು, ಇಲ್ಲೇ ರೇನು ಬರ್ತಿರ್ತ ಆ ಕಡೆ ನೋಡ್ಕೊಂತೀರ.
ಆಯ್ತಣ್ಣ ಆಯ್ತು,
ಹಾ, ಚಪ್ಪಲಿ ನೋಡ್ಕೊಂತೀರ, ಹಂಗೆ ಚಪ್ಪಲಿ ಅವ್ನು ಹಾಕೊಂಡು ಹೋಗ್ತಿರ್ತಾನ.
ಆಯ್ತಣ್ಣ ಆಯ್ತು.
ತಗ ತಗ.
ಮೆಲ್ಲಕಣ ಮೆಲ್ಲಕ್ಕಿಡ್ರಿ ಅಣ್ಣ.
ಆಯ್ತಣ್ಣ.
ಆಯ್ತು ಆಯ್ತು, ಹಂಗೆ ಅಲ್ಲೇ
ಏ ಮುಸುಳನಿದ್ದವರಿ ಯಾಕೆ ಹೋಯ್ತು ಒಳಗ?
ಹಾಕ್ಬೇಡ, ಮತ್ತೆ ಸಿಕ್ಬಿಡ್ತದ. ಸಾಕ್ ಸಾಕ್
ಇಲ್ಲೇ ಕೊನೆಗಿಡ್ರಿ ಗಡ್ಡಿಗೆ.
ಬಾ ಲೇ, ಸಾಕ್ ಬಾ. ನಿಧಾನ ನಿಧಾನ ಬಾ, ಆ ಕಡೆ ಬಾ.
ಓನರ್ ಬರಬಿಟ್ಟು ಇಟ್ಕೊಂಡೋಮ್ರ.
ಹಾ, ಓನರ್ ಬರ್ಬೇಡಿ, ಹಿಡ್ಕೊಂಡೋಮ್ರಿ.
ಹಾ, ಒಂದನ ಬೀಳ್ತಾವಲ್ಲ ಇಲ್ಲಿ ನಮ್ಮ ಮನೆವರ್ಗ.
ಹೌ, ಮುಸುಳೆಲ್ಲ ಬಿದ್ದಾವ ಸಣ್ಣ ಸಣ್ಣ ಇದ್ರ ಮುಸುಳಿಗೆ ನಾವಾನು
ಮೊಸರು ಬಿದ್ರೆ ಹಿಡ್ಕೊಳ, ಮೀನು ಬಿದ್ರೆ ಹಿಡ್ಕೊಳ.
ಮುಸುಳೆ ತಗೊಂಡೇನ ಏನ್ ಮಾಡ್ತದೆ ಮುಸುಳೆ?
ಅವ್ನ್ ಕೊಡಮ್ಮ, ಅವ್ನ್ ತಿಂತಾನ ಗಡಿ ಕುಂತಾನ. ಮ್ಯಾಕ್ ಕೂತಾನ ಬಾ.
ಬೀಳ್ತವೆ ನೋಡು.
ಹೆಂಗ್ ಮಾಡಮು ಇವಾಗ? ಯಾವಾಗ ಬೀಳ್ತಾವ ಬನ್ನಿ ನೀವು? ನನಗೆ ಹಸುವಾದ ಬಡ ನಿಂಟ್ರಿ ಇಲ್ಲಿ ಹೆಂಗನ್ ಮಾಡಿ.
ಒಂದ್ ರೌಂಡ್ ಹೋಗ್ಬ ಹಿಂಗ ಬೀಳ್ತಾವ.
ಏ ನನಗೆ ಈಸ್ಲು ಬರಕಲ್ಲಪ್ಪ,
ಆಮೇಲೆ ಅಲ್ಲಿ ದೋಡ್ಸಮ್ಮ ಮೀನಗಳು ಅಲ್ಲಿ ಮುಲಿ ಅವ.
ಅಲ್ಲಿ ಸೋಡ್ಸಮ್ಮ, ಹಿಂಗ ಹಿಂಗ ಹಿಂಗ
ಹಿಂಗ ಅನ್ಕಂತ ಬಾ ನೀರ್ನಾಗ.
ನನಗೆ ಈಜು ಬರೋದಲ್ಲ. ಮುಸುಳು ಈಸುಳು ತಿಂದು ಹೋಯ್ದ ಏನ್ ಮಾಡ್ಲ? ಈ ಮೀನ ಬೀಳೋಲು ಏನ್ ಬೀಳೋಲು ಅಲ್ಲ, ನೀ ಏನಾರ ಮಾಡ್ರಿ, ಅಕಡನ ಎಕಡನ ಹಾಕ್ರಿ ಹೋಗಿ.
ಇದು ಆನ್ ವಿಡಿಯೋ.
ಮೀನ ಬೀಳವಲ್ಲ, ಆ ಕಡೆ ಬಾ. ಹಾ ಹಾ, ಇವ್ನು ನಾನು ಕರೆಕ್ಟ್ ಅದ, ಆ ಕಡೆ ಬಾ ಅಲ್ಲಿ.
ಕೊಡಮ್ರ.
ಆ ಸೈಡ್ ಹಾಕ್ರಿ, ಮೂಲಿಗೆ ಹಾಕ್ರಿ, ಬೀಳ್ಬೋದು ಬಿದ್ರಗಿನ.
ಆ ಸೈಡ್. ನೀನು ಓನರ್ ಬರ್ತದ ನೋಡ್ಕೊಂತೀರ, ಆ ಕಡೆ ಹೋಗ್ತೀವಿ ನಾವು.
ಏ ಹೆಂಗ್ ಹೋಯ್ತೀರ ಅಲ್ಲಿ? ಮುಳ್ಳು ಗಿಳ್ಳು ನೋಡ್ಲಾರ್ದ ಬೇಸವ್ರೆ. ಯಾರನ್ ಬಂದರು ಬಡ ಅಂತ ಇದ್ರಿ.
ನೀನು ಸುಮ್ನೆ ಕುಂದ್ರೆ ಎದಕ್ ಹೋದಿರ್ತದ? ನೀನು ಹೋದ್ರೆ ಅವ್ನು ಕರ್ಸು ನೋಡು. ಅಲ್ಲಿ ನೋಡ್ಕೊಂತೀರ, ಓನರ್ ಬರ್ತಿರ್ತಾನ.
ಏ ತಮ್ಮ, ಏನ್ ಮಾಡಕತ್ತಿದ್ ಇಲ್ಲಿ ಬಾರು.
ಅಣ್ಣ ಏನಣ್ಣ ಏನ?
ಏನಿಲ್ಲಪ್ಪ, ಏನ್ ಮಾಡಕತ್ತೀರಿ ಕೆರ್ಯಾಗ ಮತ್ತೆ ಮುಂಜಾನೆಗಿನ ಬಂದ್ರಿ ಏನೋ ನಾಷ್ಟ ಗೀಷ್ಟ ಮಾಡ್ರ ಇಲ್ಲ?
ಏ ನಾಷ್ಟ ಗೀಷ್ಟ ಆಯದಣ್ಣ, ಬರ್ತದ ಹೊಟ್ಟೆ ತುಂಬಿಂಡು ಬಂದ್ವಿ.
ಮತ್ತೆ ಎಲ್ಲಾರು ಕಲ್ತು ಏನ್ ಮಾಡಕತ್ತೀರಪ್ಪ ಕೆರೆಗಡೆಗೆ?
ಅದೇ ಅಣ್ಣ, ಹುಡ್ರು ಮೀನ್ ಹಿಡಿಯಾಕ ಮೀನ್ ಹಿಡಿಯಮ್ಮ ಅಂದ್ರು, ಕರೆ ಆದಲ್ಲ ಇವತ್ತು.
ಹ್ಮ್
ಅದೇ ಮೀನ್ ಹಿಡಿಯೋ ಸಲುವಾಗಿ ಬಂದ್ವಿ ಅಣ್ಣ. ಮೀನ್ ಹಿಡಿಯ ಬಲೆ ಹಾಕ್ಯಾರ. ಮೀನು ಅವಲಿಂದ ಆಯ್ತಣ್ಣ, ಬುಳವಲು ಏನಿಲ್ಲ, ಹಿಡಿಯಾಕತ್ತೀವಿ. ಏನ್ ಬುಳವಲು ಏನಿಲ್ಲ, ಬ್ಯಾಸರ ಬರಕತ್ತದ ನಮ್ಮ ಮನೇಲಿ. ಅಣ್ಣ ಬಿದ್ದ ಕೊಡ್ತದ ಅಣ್ಣ, ನಿನಗೊಂದ್ ಎರಡು ಕೊಡ್ತು ಒಯ್ಯ ಮಂದಿ ಇದ್ದಾಗ.
ಹ್ಮ್ ಆಯ್ತಾಯ್ತಪ್ಪ, ನೋಡಂತ.
ನಿನಗೊಂದ್ ಎರಡು ಕೊಡ್ತೀನಿ ಬಾ, ಒಯ್ ಬರಮ್ಮ.
ಆಯ್ತು ತಗೋ.
ಕೀಲ್ ಹಾಕಣ, ಕೀಲಿ.
ಹಾ, ಟಾಪ್.
ಸ್ವಲ್ಪ ತಡೆಯತ್ತಮ್ಮ, ಇಲ್ಲಿ ಬಡಿಗೆ ಬಡಿಗೆ ತಗೊಂತೀನಿ.
ಬಡಿಗೆ ಏನ್ ಮಾಡ್ತಾಣ?
ನೀ ಸ್ವಲ್ಪ ಬೇಕಪ್ಪ, ಮೀನಿಗಿನ್ ಗೊಡಿಯಕ್ ಬೇಕಲ್ಲ.
ಮೀನು ಕೊಡಿದ್ದೆ?
ಹಾ, ಮೀನಕ್ ಮತ್ತೆ ಹಿಡ್ಕೊಂಡ್ ಮ್ಯಾಗ ಎಲ್ಲಿಗೆ ಹೊಡಿತಿರ್ತಾವ.
ಹೌದೌದಣ್ಣ, ಆಯ್ತು ಅದೇ ಅಣ್ಣ ನಮ್ಮ ಹುಡುಗ. ಹಾ
ಹಾ.
ಹಾ ಬಾ, ಇಬ್ಬರೊಂದ್ ಎರಡು ಮೀನು ಕೊಡ್ರಪ್ಪ.
ಬರಿಯಪ್ಪ, ಎಲ್ಲಾರ ಕೆರೆಗಿದ್ದವರೆಲ್ಲ ಗಡಿಗೆ ಬರಿಸಪ್ಪ.
ಓನರ್ ಕರ್ಕೊಂಬಂದನ ಪೇಶ, ಓಡಲೇ ಪೇಶ, ಓಡು ಜಲ್ದಿ ಓಡು, ಓನರ್ ಬಂದ ನೋಡು, ಓಡು ಓಡು.
ಏನಾರ
ಹಾ, ಓಡ ಬಾ.
ಏಣ ಬಿಡಣ.
ಏ ನಿಂದ್ರ ನಿಂದ್ರ, ಎಲ್ಲಿಗೆ ಹೋಗ್ತಿದ್ದಿ?
ಏ ಏಣ ಇಲ್ಲ ಅವ್ರ ಕರ್ಕೊಂಬಂದ್ರ ಅವ್ರ.
ಅಲ್ಲಿ ಎಲ್ಲ ನಾಟಕ ಮಾಡ್ತ್ರಿ ನಾಟಕ. ಇಲ್ಲಿ ಕೆರೆಯನ್ನ ದಾಣಿ ತಗೊಂಡ್ರಿ ಮೀನ್ ಹಿಡಿಯಾಕ. ನಾವ್ ಸಹಾಯಕ ಇದು ಮಾಡ್ರಿ, ಎಲ್ಲಾರ ಹುಡುಗನ್ ಕರ್ಸಲ್ಲ ಇಲ್ಲಿ.
ಅಣ್ಣ ನಾನಲ್ಲ ಅಣ್ಣ, ಅಣ್ಣ ನಾ ಏನ್ ಮಾಡಿಲ್ಲ, ಅವ್ರ ಕರ್ಕೊಂಬಂದ್ರು ಬೇಡ ಬೇಡ ಅಂದ್ರು.
ಕರ್ಸ ಆ ಹುಡುಗರನ್ನ ಏನ ಆ ಕಡೆ ಹೋಗಿ ಏನ ಇದ್ ಮಾಡ್ಬೇಕಂತ ಮಾಡ್ರಿ?
ಅಣ್ಣ ಇಲ್ಲ ಇಲ್ಲ ಅಣ್ಣ, ಬಿಟ್ಟು ಬಿಡಣ ಪ್ಲೀಸ್ ಅಣ್ಣ.
ಹಾ, ಏ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ನಾ ಏನ್ ಮಾಡಿಲ್ಲ ಅಣ್ಣ.
ಏ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಇಲ್ಲ ಅಣ್ಣ, ಬಿಟ್ಟು ಬಿಡ ಅಣ್ಣ, ಹೋಯ್ತು ಅಣ್ಣ, ಬಿಡ
ಏ ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ. ಏ ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ.
ಬಿಟ್ಟು ಬಿಡ.
ಮಕ್ಕಳು ಇನ್ನೊಂದ್ಸಲ ಬರ್ರಿ, ನಿಮ್ಮನ್ನ ಕೈ ಕಾಲು ಬರಿ ಹೇಳ್ತೀನಿ. ಇದು ಫಸ್ಟ್ ಟೈಮ್ ಆ ಸಲ ನಿಮ್ಮನ್ನ ಬಿಟ್ಟು ಬಿಡ್ತೀನಿ ಅಲ್ಲಿ.
ಒಂದಾನ ಬಿಟ್ಟು
ಇನ್ನೊಂದ್ ಟೈಮ್ ಬರ್ರಿ ನೀವು.
ಯಾರ ಇವನು ಓನರ್ ಕರ್ಕೊಂಡ್ ಬಂದಿದ್ದೀನಿ ನೀನು ಹೋಗಿ ಯಾವ ಬೇರೆ ನಂದು.
ಹಾ, ಇಲ್ಲ ನಮ್ಮ ಮನುಷ್ಯ ಬರಬ್ಬರ ಇದ್ದ ಅಲ್ಲ.
ಓನರ್ ಬರ್ತಾ ಅಂತ ಕಾಯ್ಕೊಂಡ್ ಕುಂದ್ರೆ ಅಂತ ನಾವನೇ ಕರ್ಕೊಂಬರೋದೆ.
ನನಗೇನು ಗೊತ್ತ ಅಣ್ಣ, ಇಲ್ಲಿ ಬಂದ ಮೀನಕ ಏನ್ ಮಾಡಕತ್ತಿರಪ್ಪ ಅಂದ, ಬೇಸ್ ಮಾತಾಡ್ಸಿ ಲಾಸ್ಟಿಗೆ ಇಟ್ಟು ಬಿಟ್ಟ ಕೂತ. ನಾ ಏನ್ ಮಾಡ್ಲಪ್ಪ, ಸ್ವಲ್ಪ ಹೊಡಿತಿದ್ದಾಗ ತಪ್ಸ ಬಂದಿದ್ ಬೇಸ ಆಯ್ತು. ನೀವು ಹೋಗಿದ್ರಿ ಪಾರ ಇದ್ರಿ, ನನ್ನ ಹೊಡಿತಿದ್ದ ಮೆತ್ತಗ.
ಏ ಆತನೇ ಕರ್ಕೊಂಬಂದ್ರ ಒಂದು ಮೀನ ಸೀಲಿಲ್ಲ, ಒಂದು ಮುಸುಳೆ ಸೀಲಿಲ್ಲ.
ಹಾ, ಒಂದ್ ಒಂದ್ ಮೀನ ಸಿಗಲ್ಲ, ಏನ್ ಸಿಗಲ್ಲ.
ಇರ್ಲ ಬರ್ರಿ, ಹೋಗ್ ಬರ್ರಿ, ಏನ್ ಮಾಡ್ತ ಮತ್ತೆ.
ನೀನ್ ಏನಣ್ಣ ಸುಮ್ನೆ.
ಆಯ್ತು, ಇನ್ನೊಂದ್ಸಲ ಬರೋ ಲೀವ್ ಹೇಳ್ರಿ ಅಪ್ಪ. ನಾವಲ್ಲೇ ನಾನು ಏನೋ ಅಲ್ಲಿ ಏನೋ ಅಲ್ಲಿ.
ಆಯ್ತಾಯ್ತು.
ಹಾಕ ಹಾಕ ಬೀಳ ಹಾಕ.